ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿ ಕಾಮರಾಜ್ ಬಿರಾದರ್ ಅವರು ಆಯ್ಕೆಯಾಗಿದ್ದಾರೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ನ ನೂತನ ಅಧ್ಯಕ್ಷರಾಗಿ ಕಾಮರಾಜ್ ಬಿರಾದಾರ್ ಇವರನ್ನು ಮುದ್ದೇಬಿಹಾಳ ತಾಲೂಕಿನ ಸಾಹಿತಿಗಳು ಹಾಗೂ ಪದಾಧಿಕಾರಿಗಳು ಸೇರಿಕೊಂಡು ಅವರನ್ನು ನೇಮಕ ಮಾಡಲಾಯಿತು ಎಂದು ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಅಧ್ಯಕ್ಷ ಹಾಸಿಂಪೀರ್ ವಾಲಿಕಾರ್ ಅವರು ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾಮರಾಜ್ ಬಿರಾದಾರ್ ಅವರನ್ನು ನೂತನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಮಾತನಾಡಿದರು. ಕನ್ನಡ ನಾಡು, ನುಡಿ, ನೆಲ, ಜಲ, ಸಂಸ್ಕೃತಿಯನ್ನು ಉಳಿಸುವ ಬೆಳೆಸುವ ಕರ್ತವ್ಯ ನಿಮ್ಮೆಲ್ಲರದಾಗಿದೆ ಎಂದರು. ಇನ್ನು ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷ ಎಂ ಬಿ ನಾವದಗಿ ಹಾಗೂ ಹಿರಿಯ ಮುಖಂಡರಾದಂಥ ವೈ ಎಚ್ ವಿಜಯಕರ, ಜಯಶ್ರೀ ಹಿರೇಮಠ ಹಾಗೂ ಚೈತನ್ಯ ಸೇರಿದಂತೆ ಅನೇಕರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಮಾತನಾಡಿ, ಜವಾಬ್ದಾರಿಯನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಸರ್ಕಾರದ ಅಂಗಸಂಸ್ಥೆಯಾಗಿರುವುದರಿಂದ ಇದರ ಗೌರವ ಘನತೆ ಹೆಚ್ಚಿಸಬೇಕು. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಮೂಲಕ ತಾಲೂಕಿನಲ್ಲಿ ಸಾಹಿತ್ಯ ಪರಿಷತ್ ಪರಿಸರ ಮೂಡಿಸೋಣ ಎಂದು ಈ ಸಂದರ್ಭದಲ್ಲಿ ಅನೇಕರು ಮಾತನಾಡಿ ಹೇಳಿದರು. ಈ ವೇಳೆ ಮುಖಂಡ ವೈ ಎಚ್ ವಿಜಯಕರ ಹಾಗೂ ಮುಖ್ಯ ಅತಿಥಿಗಳಾದ ಕಸಾಪ ತಾಳಿಕೋಟೆ ಅಧ್ಯಕ್ಷ ರೇವಣಸಿದ್ದಪ್ಪ ಕೊಪ್ಪದ, ಗುರು ತಾರ್ನಾಳ್, ಪ್ರಶಾಂತ್ ಕಾಳೆ, ಬಸನಗೌಡ ಪಾಟೀಲ, ಜಯಶ್ರೀ ಹಿರೇಮಠ, ಚೈತನ್ಯ ಮುದ್ದೆಬಿಹಾಳ, ಮೆಹಬೂಬ್ ಗೋಳಸಂಗಿ, ಸದಾಶಿವ ಮಠ, ಸಂಗಪ್ಪ ಮೇಲಿನಮನಿ, ಹುಸೇನ್ ಮುಲ್ಲಾ, ಶ್ರೀಶೈಲ್ ಪೂಜಾರಿ, ಅಮರೇಶ್ ಗುಳಿ, ರಂಜಾನ್ ನದಾಪ, ಅಶೋಕ್ ಚಟ್ಯಾರ್, ದಾವಲ್ ಗೋಳಸಂಗಿ, ಸಾಹೇಬ್ಲಾಲ್ ದೇಸಾಯಿ, ವಿಜಯ್ ಭಾಸ್ಕರ್ ಟಿ, ಮುತ್ತು ರಾಯಗೊಂಡ, ರವಿ ಅಮ್ರನ್ನವರ, ಆಸಿಫ್ ಅವಟಿ, ಪ್ರಕಾಶ್ ಸರಸಪ್ಪ ಹಾಗೂ ನಜೀರ್ ದಾಂಡೆ, ಮನೋಹರ್ ರಾಯಚೂರ, ಶ್ರೀಶೈಲ್ ದೊಡಮನಿ, ಬಿ ಕೆ ರಕ್ಕಸಗಿ, ಭೀಮು ಹಡಪದ ಹಾಗೂ ನ್ಯಾಯವಾದಿಗಳಾದಂಥ ಎಂ ಸಿ ಮ್ಯಾಗೇರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದು ಹೂಮಾಲೆ ಹಾಕುವ ಮೂಲಕ ಕಾಮರಾಜ್ ಬಿರಾದಾರ್ ಅವರನ್ನು ನೂತನವಾಗಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಅನೇಕರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಪುಸ್ತಕ ನಿಮ್ಮ ನೇತೃತ್ವದಾಗ ಬಿಡುಗಡೆ ಆಗ್ಬೇಕಂತ ಒಂದು ಮೆಸೇಜ್ ಹಾಕಿದ್ದೆ ನಾನು. ಆಯ್ತು ರೀ ಮೇಡಮ್ ಅಂತ ನಾ ರಿಪ್ಲೈ ಮಾಡಿದ್ದೆ. ಅದು ನನಗೆ ಅದ್ರ ಬಗ್ಗೆ ಕಲ್ಪನೆ ಇಲ್ಲ, ಏನಂತ ಮೇಡಮ್ ಅವ್ರು ಎದಕ್ಕೆ ಹಾಕ್ಯಾರ ಅನ್ನೋದು ನನಗೆ ಕಲ್ಪನೆ ಇದ್ದಿಲ್ಲ. ಆದ್ರೆ ಇವತ್ತು ನಮ್ಮ ಮುಲ್ಲಾ ಸರ್ ಇವತ್ತಿಲ್ಲ, ಜೆ ಡಿ ಮುಲ್ಲಾ ಸರ್ ಇಲ್ಲ, ಅವರು ನನಗೆ ಮ್ಯಾಗ ಮ್ಯಾಗ ಬರೋರು ಜೆ ಡಿ ಮುಲ್ಲಾ ಸರ್.
ಊರಾಗಿಲ್ರಿ ಅವ್ರ ಪೈಕಿ ಹೋಗ್ಯಾರ.
ಇಲ್ರಿ, ಇಲ್ಲ ನೀವು ಆಗ್ಬೇಕದನ್ನ ಅಂತ ಬರ್ದಿರು. ಇಲ್ರಿ ನಾನು ಆಗ್ಬೇಕ್ರೆ ನಾವದಕ್ಕೆ ಕಾಕಾರ ಅದಾರ, ಇನ್ನಿತರ ಅದಾರ, ಅವರಾಗೆ ನಾನು ಗುರುತಿಸಿದ್ರಾಗ ಮಾತ್ರ, ನನ್ನ ಪ್ರತಿಭೆಯನ್ನು ಗುರುತಿಸಿ ನನಗೆ ಈ ಹುದ್ದೆ ಕೊಟ್ಟರೆ ಮಾತ್ರ ನಾ ಆಗ್ತೀನಿ, ಇಲ್ಲಪ್ಪ ಅಂದ್ರೆ ಇಲ್ಲ ಅಂತ ಹೇಳ್ತೀನಿ ನಾನು. ವಿಜಯಕರ್ ಹೇಳಿದ್ರು, ಇಲ್ರಿ ಸ್ವಲ್ಪ ನೀವು ಮುಂಗೋಪತನ ಬಿಡಬೇಕು, ಈ ಹುದ್ದೆ ಅಲಂಕರಿಸುವಾಗ ನೀವು ಮೊದಲಿಂದ ಸ್ವಲ್ಪ ಆ ಸ್ವಭಾವತೆ ಇದ್ದಂಥವ್ರು ಅಂತ. ಇವತ್ತು ನಾವು ಆಕಸ್ಮಿಕವಾಗಿ ಸೇರಿದ್ದು ಆಕಸ್ಮಿಕ ಅಂದ್ರೆ ಸೇರಬೇಕಾಗಿರುವಂಥ ವಿಷಯ ನಿನ್ನೆ ದಿನ ಮಾತಾಡಿದ್ರೆ ಮೇಡಮ್ ಅವರು ಇಲ್ಲ ಒಂದು ಇವರು ನಾವು ಆಸಿಫ್ ವಾಲಿಕರ್ ಸೇರಿ ಬರಾಕತ್ತೀವಿ ಅಧ್ಯಕ್ಷ, ಅದಕ್ಕೆ ನೀವು ಅದ್ರಾಗ ಬರ್ಬೇಕ್ರಿ ಅಂತ ಹೇಳಿದ್ರು. ನಾವು ಯಾರಿಗಿಲ್ಲ, ಸುಮ್ಮನೆ ನಾವು ಅಣ್ಣವರು ಎರಡು ನಿಮಿಷ ಮಾತಾಡಿದೀವಿ. ನೀನು ಯಾರಿಗೆ ನಮ್ಮ ಜೊತೆಗಿದ್ದವ್ರಿಗೆ ನಾವು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿಲ್ಲ. ಏನು ಇಂಥ ಒಂದು ಇದಕ್ಕೆ ಆಕಸ್ಮಿಕವಾಗಿ ನಾನು ಅಲಂಕರಿಸ್ತೀನಿ ಅನ್ನುವಂಥದ್ದು ಇದಿಲ್ಲ. ಆಮೇಲೆ ಇಲ್ಲಿವರೆಗೂ ನನ್ನೊಂದು ಸ್ವಭಾವತ ಏನಪ್ಪ ಅಂದ್ರೆ, ಇವು ಯಾವುದೇ ಇರಲಿ ಇದಕ್ಕೆ ವಿರೋಧ ಅಂದ್ರೆ ಎಲ್ಲಿ ಸಾಹಿತ್ಯ ಆಸಕ್ತರಿಗೆ ವೇದಿಕೆ ಇರಂಗಿಲ್ಲ, ಆ ವೇದಿಕೆಗಳನ್ನ ವಿರೋಧ ಮಾಡ್ತಾ ಬಂದಿರುವಂಥ ವ್ಯಕ್ತಿ ನಾನು ಅಧ್ಯಕ್ಷ.
ಹೌದು
ನಂದೇನಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಸಾಹಿತಿಗಳಿಗೆ ಯಾವ ವೇದಿಕೆಯಲ್ಲಿ ಗೌರವ ಕೊಡಂಗಿಲ್ಲ, ಅವ್ರಿಗೆ ವಿರೋಧ ಮಾಡ್ತಾ ಬಂದಿರುವಂಥ ಸಾಹಿತ್ಯ ಆಸಕ್ತ. ನಾನೊಬ್ಬ ಸಾಹಿತ್ಯ ಅಲ್ಲ, ಏನು ನಾನೊಬ್ಬ ಸಾಹಿತ್ಯ ಆಸಕ್ತ ವ್ಯಕ್ತಿ. ನಾ ಏನಂದ್ರೆ ಇಂತಿಂಥ ಅಪಗೌರವ ಇದ್ದಂಥವ್ರಿಗೆ ಇದನ್ನೆಲ್ಲ ಮಾಡಿದ್ರಲ್ಲ ಇದೆಲ್ಲ ಅಂತ ವಿರೋಧ ಮಾಡ್ತಿರುವಂಥ ವ್ಯಕ್ತಿ. ಇವತ್ತಿಂಥ ಒಂದು ದೊಡ್ಡ ಹುದ್ದೆಯನ್ನು ನನಗೆ ನೀಡಿರುವಂಥ ಆಸಿಫ್ ವಾಲಿಕರರು, ಅದರ ನಂತರ ನಾವದಗಿ ಕಾಕಾರು, ನಮ್ಮ ಕೊಪ್ಪದ್ ಸರು, ವಿಜಯಕರು ಎಲ್ಲರೂ ಸೇರಿ ನನಗೊಂದು ದೊಡ್ಡ ಹುದ್ದೆಯನ್ನು ನೀವು ಕೊಟ್ಟಿದ್ದೀರಿ. ನಾ ಏನಪ್ಪ ಅಂದ್ರೆ ಸಾಹಿತ್ಯ ಆಸಕ್ತರನ್ನ ಹುಡುಕಿ ತೆಗೆಯುವಂಥ ಕೆಲಸ ಈ ಭಾಗದಲ್ಲಿ ಮಾಡ್ತೀನಿ. ಅದರ ಜೊತೆಗೆ ನಮ್ದೇನಂದ್ರೆ ಗುರಿ ಯಾವಾಗಿದ್ರೆ ನನ್ನೊಂದು ಏನಪ್ಪ ಅಂದ್ರೆ ನಾವು ಹುದ್ದೆಗೆ ಸುಮ್ಮ ಡಮ್ಮಿಯಾಗಿ ಅಥವಾ ಸುಮ್ಮ ಇದಕ್ಕೆ ಕುಂದಿರುವಂಥ ವ್ಯಕ್ತಿತ್ವ ನಂದಲ್ಲ. ಯಾವುದೇ ಇರಲಿ ಒಂದು ಹುದ್ದೆ ಕೊಟ್ರಪ್ಪ ಅಂದ್ರೆ ನಾ ಇರುವಷ್ಟು ದಿನ ಎಷ್ಟು ದಿನ ಇರ್ತೀನಿ ಅಲ್ಲಿವರೆಗೂ ಅದು ಸೇವೆಯನ್ನು ಇವ್ರು ಯಾರಿಗೂ ನನಗೆ ಕೊಟ್ಟಿರುವಂಥ ಅಧಿಕಾರ ಕೊಟ್ಟಿರುವಂಥವ್ರಿಗೆ ಕಳಂಕ ಬರದೇ ಇರೋ ರೀತಿಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ನಡ್ಸ್ಕೊಂಡು ಹೋಗ್ತೀನಿ. ನೀವೆಲ್ಲರೂ ಸಹಕಾರ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಹಿಂದ್, ನಮಸ್ಕಾರ.
ಅಂತ ತಾಲೂಕ ಇದು ಭಾಳ ಐತಿಹಾಸಿಕ ಇತಿಹಾಸವುಳ್ಳಂಥ ತಾಲೂಕ ಇದು. ಹೆಚ್ಚಿನ ಒಂದು ಸಾಹಿತ್ಯದ ಚಟುವಟಿಕೆಗಳನ್ನು ಮಾಡುವುದರ ಮೂಲಕ ಇದಕ್ಕೊಂದು ಘನತೆ ಗೌರವವನ್ನು ಮರಳಿ ತಂದು ಕೊಡಬೇಕು. ಎರಡು ವರ್ಷಗಳಿಂದ ಹೆಚ್ಚಿನ ಕಾರ್ಯಕ್ರಮ ಆಗದೇ ಇದ್ದಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿ ನಾನು ಕ್ಷಮೆಯನ್ನು ಕೇಳ್ತೇನೆ. ಯಾಕೆಂದರೆ ಇದು ಸಾಹಿತ್ಯ ಪರಿಷತ್ತು ಹಾಸಿಂಪಿರದಲ್ಲ, ಕಾಮರಾಜ್ ಅವ್ರದ್ದು ಅಲ್ಲ, ನಿಮ್ಮೆಲ್ಲರದು. ನೀವೆಲ್ಲರೂ ಜೊತೆಯಾಗಿದ್ದರೆ ಅದು ಸಾಹಿತ್ಯ ಪರಿಷತ್ತು ನಮ್ಮದು ಅಂತ ಹೇಳಲಿಕ್ಕೆ ಸಾಧ್ಯ ಇದೆ. ತಾವೆಲ್ಲರೂ ಬಹಳ ಪ್ರೀತಿ ಮಮತೆಯಿಂದ ನಾವು ಕಾಮರಾಜ್ ಬ್ರದರ್ಸ್ ಬಂದಾನೆ ಯಾಕೆ ತಿಳ್ಕೊಂಡು ಇರುವಂಥ ಎಲ್ಲ ಪದಾಧಿಕಾರಿಗಳನ್ನು ವಿಶ್ವಾಸಕ್ಕಿಟ್ಕೊಂಡು ಜೊತೆಗಿಟ್ಟುಕೊಂಡು ಈ ಕಾರ್ಯಕ್ರಮಗಳನ್ನು ನಾವು ಯಶಸ್ವಿಗೊಳಿಸೋಣ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತಿಗೂ ಐದು ತಾಲೂಕಾ ಸಮ್ಮೇಳನಗಳು ಕಾಮರಾಜ್ ಅವ್ರ ಹೆಸರಲ್ಲಿದೆ. ಅಂದರೆ ಮುದ್ದೇಬಿಹಾಳದ ಹೆಸರಿನಲ್ಲಿ ಇವತ್ತಿಗೂ ಐದು ಹಾಂ ಖಾತೆದಾಗ ಅದಾವ. ಐದು ಸಮ್ಮೇಳನವನ್ನು ಮಾಡ್ತಿದ್ರು. ಅದಕ್ಕೆ ನಾನು ಹಗಲ ರಾತ್ರಿ ದುಡಿತೀನಿ, ಹಿರಿಯರು ಅದಾರ, ಅವ್ರನ್ನೆಲ್ಲ ಕರ್ಕೊಂಡು ನೀವು ಐದೂ ಮಾಡ್ಬೋದು. ಮೂರಂತರೂ ಮಾಡಲಿಕ್ಕೆ ಅವ್ರಿಗೆ ಖಂಡಿತ ಅವಕಾಶ, ಐದೂ ಮಾಡ್ಬೋದು. ಅದಕ್ಕೆಲ್ಲ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಒಂದು ಮುಖ್ಯವಾದಂಥ ವಿಷಯ, ಹೆಚ್ಚು ಎಷ್ಟು ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಷ್ಟು ನೀವು ಅತಿಥಿಗಳನ್ನು ಕರೆಸಿಕೊಳ್ಳಲಿಕ್ಕೆ ಸಾಧ್ಯ. ನೀವು ಸಮ್ಮೇಳನನೇ ಮಾಡಲಿಲ್ಲ, ಸರ್ವಾಧ್ಯಕ್ಷ ಯಾರು ಮಾಡೋರು? ಈಗ ಐದಾರು ಮಂದಿ ಪ್ರತಿಭಾವಂತರು, ಅರ್ಹರು, ಸರ್ವಾಧ್ಯಕ್ಷ ಆಗಲಿಕ್ಕೆ ಇದ್ದಾರೆ ಅವರು. ನೀವು ಸಮ್ಮೇಳನ ಮಾಡಿದ್ರೆ ಅವ್ರನ್ನ ಹಾಕಬೇಕಲ್ಲ. ನೀವು ಒಂದು ಸಮ್ಮೇಳನ ಮಾಡಲಿಲ್ಲ ಅವ್ರು ಸರ್ವಾಧ್ಯಕ್ಷ ಮಾಡೋರು. ಕಾರ್ಯಕ್ರಮ ಮಾಡದೇ ಇದ್ದರೆ ಉದ್ಘಾಟಕರು ಯಾರು, ಅಧ್ಯಕ್ಷರು ಯಾರು, ಅತಿಥಿಗಳು ಯಾರು?
ಭಾಳ ಆನಂದದ ದಿನ.
ನಾನು ಆಗ್ತಾನೆ ಹೇಳ್ತಾ ಇದ್ದೆ, ಕಾಮರಾಜ್ ಬಿರಾಜ್ ಅವರ ಒಂದು ವ್ಯಕ್ತಿತ್ವಕ್ಕೆ, ಸಂಘಟನಾ ಶಕ್ತಿಗೆ, ಚಾತುರ್ಯಕ್ಕೆ ಇದೊಂದು ಅರ್ಹ ಹುದ್ದೆಯನ್ನು ಶ್ರೀಮಾನ್ ವಾಲಿಕಾರ್ ಸಾಹೇಬರು ನಮಗೆ ದಯಪಾಲಿಸಿದ್ದಾರೆ. ನಮ್ಮ ಸಾಹಿತ್ಯ ಪರಿಷತ್ತಿನ ಕಾನೂನಿನ ಪ್ರಕಾರ, ಕರ್ನಾಟಕ ಸರ್ಕಾರದ ಕಾನೂನಿನ ಪ್ರಕಾರ ರಾಜ್ಯಾಧ್ಯಕ್ಷರಿಗೆ ಸಚಿವ ಸಂಪುಟದ ಸ್ಥಾನವಿದೆ, ಜಿಲ್ಲಾಧ್ಯಕ್ಷರಿಗೆ ರಾಜ್ಯ ಸಚಿವ ಸ್ಥಾನ ಅಧಿಕಾರವಿದೆ. ಸನ್ಮಾನ್ಯ ಕಾಮರಾಜ್ ಬಿರಾಜ್ ಅವರಿಗೆ ಎಮ್ ಎಲ್ ಎ ಸ್ಥಾನಮಾನಗಳು ಲಭಿಸ್ತಾ ಇದೆ. ಎಮ್ ಎಲ್ ಎ ಅವರಿಗೆ ಸರ್ಕಾರದ ಪಗಾರ ಅವೆಲ್ಲ ಇದ್ದರೂ ಸಹಿತ ಅರ್ಹತೆಯಲ್ಲಿ, ಗೌರವದಲ್ಲಿ ಎಮ್ ಎಲ್ ಎ ಅವರ ಸ್ಥಾನಮಾನ ಶ್ರೀಮಾನ್ ಕಾಮು ಬಿರಾದಾರ್ ಅವರಿದೆ. ಅಂಥ ಸ್ಥಾನವನ್ನು.
ನನ್ನ ಒಂದು ಸ್ವ ಕೆಲಸಕ್ಕಾಗಿ ಸರ್ ಅವರಿಗೆ ಜೊತೆಗೂಡಿ ಇಲ್ಲಿಗೆ ಬಂದ್ವಿ. ಅಪ್ಪು ಅವ್ರ ಜೊತೆ ಚರ್ಚೆ ಮಾಡಿ ಒಂದು ರಾಜಶೇಖರ್ ಮಠಪತಿಯವರು ಒಂದು ಸಿದ್ದೇಶ್ವರ ಸ್ವಾಮೀಜಿಯವ್ರ ಬಗ್ಗೆ ಒಂದು ಬುಕ್ಕನ್ನು ಬರೆದಿದ್ದಾರೆ. ಆ ಬುಕ್ಕನ್ನು ನಾವು ಅಲ್ಲೇ ಬಿಜಾಪುರದಲ್ಲೇ ನಾವು ಮಾಡೋಣ ಅಂತ ಹೇಳಿದರು ಸರು. ಇಲ್ಲ ಸರ, ನಮ್ಮ ತಾಲೂಕಿನಲ್ಲಿ ಯಾವುದು ಫಂಕ್ಷನ್ ಆಗಿಲ್ಲ, ಅದು ಯಾಕೋ ಹಿಂದೆ ಬೀಳಕತ್ತೈತೆ, ಅದು ನನ್ನ ತಾಲೂಕು, ಅಲ್ಲೇ ಒಂದು ಫಂಕ್ಷನ್ ಮಾಡೋಣ, ಅಪ್ಪವ್ರದ್ದು ಬುಕ್ಕನ್ನು ಬಿಡುಗಡೆ ಮಾಡೋಣ ಅಲ್ಲೇ ಸಾಹಿತ್ಯ ಪರಿಷತ್ತಿಗೆ ಒಂದು ಅವರೆಲ್ಲರನ್ನು ಸೇರಿ ಅಂತ. ನಾನು ಅಲ್ಲೇ ಸರ್ ಎಲ್ಲರೂ ಫಂಕ್ಷನ್ ಮಾಡ್ತಿರ್ತಾರೋ, ನಾವೆಲ್ಲ ಭಾಗವಹಿಸಿ, ನನ್ನ ತಾಲೂಕು ಯಾಕೋ ಹಿಂದೆ ಬೀಳ್ತಿತ್ತು, ಅಧ್ಯಕ್ಷರ ಹೆಸರು ಇರ್ತಿರ್ಲಿಲ್ಲ ಕಾರ್ಡಲ್ಲಿ. ನನಗೇನೋ ಒಂಥರ ಮುಜುಗರ ಆಗ್ತಿತ್ತು ಒಂಥರ. ಯಾಕಂದ್ರೆ ನಾನು ಎಲ್ಲೇ ನಾನು ಬಿಜಾಪುರದಲ್ಲಿ ಇದ್ರು ಸರ, ನಾನು ಇಲ್ಲೇ ತಂಗಡಿಗೆಯವಳು, ಮುದ್ದೇಬಿಹಾಳ ತಾಲೂಕಿನವಳು, ನನಗೊಂಥರ ಕಸಿವಿಸಿ ಆಗ್ತಿತ್ತು, ಯಾಕಿಲ್ಲ ನಮ್ಮ ತಾಲೂಕಿನ ಹೆಸರು ಅಂತ. ನಾನು ಸರ್ ಜೋಡಿ ಬರ್ತಾ ಚರ್ಚೆ ಮಾಡ್ಬೇಕಾದ್ರೆ ಇಲ್ಲ ಹಿಂಗಾಗಿದೆ ಅಂತ ಹೇಳ್ಕೊಂಡು ನಾ ಚರ್ಚೆ ಮಾಡಿದೆ, ಇವ್ರ ಹೆಸರು ಹೇಳಿದೆ ಸಜೆಸ್ಟ್, ಅದು ಗೊತ್ತಿಲ್ಲ ದೈವ ಕೃಪೆನೋ ಅಥವಾ ಸಿದ್ದೇಶ್ವರ ಅಪ್ಪಾಜಿಯವರ ಆಶೀರ್ವಾದನೋ ಗೊತ್ತಿಲ್ಲ. ಅವರು ಒಂದು ಇದಕ್ಕೆ ಬಂದಾಗ ಇದು ಒಂದು ಒಳ್ಳೆ ಕಾರ್ಯ ಆಯಿತು, ನನಗೂ ಸಂತೋಷ ಆಯಿತು. ಯಾಕಂದ್ರೆ ನಾ ಒಂದು ಒಳ್ಳೆ ಕೆಲಸಕ್ಕೆ ಬಂದೀನಿ, ಇಲ್ಲಿ ಒಂದು ಒಳ್ಳೆ ಕೆಲಸ ಆಯಿತು ಅಂತ. ಅದಕ್ಕೆ ಗುರುಗಳ ಆಶೀರ್ವಾದದಿಂದ ಒಂದು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರ ಆಗಿರಿ ಅಣ್ಣ, ಇನ್ನು ಮುಂದೆ ನಮ್ಮ ತಾಲೂಕಿನ ಹೆಸರು ಜಿಲ್ಲೆಯಲ್ಲೆಲ್ಲ ರಾಜ್ಯದಲ್ಲಿ ಪ್ರತಿಧ್ವನಿಸ್ಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಅಂದ್ರೆ ನಾವು ಮುದ್ದೇಬಿಹಾಳ ತಾಲೂಕಿನವ್ರು ಯಾವುದಕ್ಕೂ ಕಡಿಮೆ ಇಲ್ಲ. ಎಲ್ಲಿ ಹೋದ್ರು ನಾವು ಒಂದು ಟ್ರೈನಿಂಗ್ನಲ್ಲಿ ಹೋದ್ರು ಮುದ್ದೇಬಿಹಾಳ ತಾಲೂಕು ಅಂತ ರೆಪ್ರೆಸೆಂಟೇಟ್ ಮಾಡ್ಕೋತೀನಿ ನಾನು. ಯಾಕಂದ್ರೆ ಡಿಸ್ಟಿಕ್ ಲೆವೆಲ್ ಅಥವಾ ರಾಜ್ಯ ಮಟ್ಟದ ಟ್ರೈನಿಂಗ್ ಹೋದಾಗೂ ನಾವು ಯಾವುದು ಬಿಜಾಪುರ ಮಂದಿ ಕಡಿಮೆ ಏನಿಲ್ಲ, ಎಲ್ಲರೂ ನಾವು ಇದನ್ನ ಹೊಡೆದೇ ನಿಂತಿದ್ದೀವಿ, ನಾವು ಜೈ ಅನ್ಸ್ಕೊಂಡೇ ಬಂದೀವಿ. ಯಾಕಂದ್ರೆ ಬಿಜಾಪುರ ಇದು ಸ್ಟ್ರಾಂಗ್ ಅನ್ನೋರು ನಾವು.
ಹೋಗಿದ್ವಿ. ಗಾಡಿಯಲ್ಲಿ ಬರ್ಬೇಕಾದ್ರೆ ಅದೇ ಚರ್ಚೆ ಮಾಡ್ಕೊಂಡು, ಯಾಕಂದರೆ ನಾವದಕ್ಕೆ ಸರ್ ಭಾಳ ಒಂದು ಎಲ್ಲೋ ಒಂದು ಕಡೆ ಭಾಳ ಇದಿತ್ತು ನಮ್ಮದು, ಯಾಕೆ ಈ ಥರ ಆಗ್ತಿದೆ ನಮ್ಮದು, ಮಾಡ್ರಿ ಸರ್. ನಾವು ಸರ್ಗೆಲ್ಲ ಹೇಳ್ತಿದ್ವಿ, ಸರ್ ನಮ್ಮೂರಲ್ಲಿ ಒಬ್ಬರು ಒಳ್ಳೆ ಆ್ಯಕ್ಟಿವ್ ಆಗಿರುವಂತಹ ವ್ಯಕ್ತಿನ ಆರಿಸ್ರಿ ಸರ್ ಅಂತೇಳಿ. ನಾವದಕ್ಕೆ ಸರ್ಗೆ ಸರು ಹೇಳ್ತಿದ್ರು, ನಾವು ಹೇಳ್ತಿದ್ವಿ. ಆದ್ರೆ ಎಷ್ಟು ಸುಮಾರು ಆರು ತಿಂಗಳಿಂದ ಇದನ್ನ ಕೆಲಸ ಇದೆ, ಇದು ಆರು ತಿಂಗಳಿಂದನೇ ಹುಡ್ಕೋತ್ ಬಂದಿದ್ದಾರೆ. ಇದು ಅನಿರೀಕ್ಷಿತ ಅಲ್ಲ, ನಿರೀಕ್ಷಿತನೇ. ಆರು ತಿಂಗಳಿಂದನೇ ಇವ್ರು ಮಾಡ್ಬೇಕಂತ ಏನೇ ವಿಷಯ ಇದ್ರು ಸರ್ ನಾನು ಫೋನ್ ಮಾಡ್ತಿದ್ರು, ಸರ್ ಹಿಂಗೆ ಅಂದರೆ ನಿರೀಕ್ಷಿತವಾದಂತಹದ್ದು ಒಳ್ಳೆ ಒಂದು ಸರ್ನ ಆಯ್ಕೆ ಮಾಡಿದ್ದಾರೆ, ಅಣ್ಣನ ಆಯ್ಕೆ ಮಾಡಿದ್ದಾರೆ ಎಲ್ಲ.